ತಮ್ಮ ಆರ್ಥಿಕ ಸಹಾಯಕ ಎಲ್ಲರೂ ಮುಕ್ತವಾಗಿ ಬಂದು ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡುವಂತ ಇಲಾಖೆ ಒಳಗಡೆ ಕ್ರಿಯೇಟ್ ಮಾಡಿದ್ವಿ ನಾವು ಅಡಿಯವರು ಯಾರು ನಮ್ಮ ಇಲಾಖೆಯಲ್ಲಿ ಜ್ಯೋತಿ ಬಾಯ್ ಪುಲೆತ್ರಿ ಬಾಯಿ ಪುಲೆ ಅಂದ್ರೆ ಯಾರು ಗೊತ್ತಿಲ್ಲ ಸಂವಿಧಾನ ದಿನ ಏನು ಅಂತನೆ ಗೊತ್ತಿಲ್ಲದ ಸಂದರ್ಭದಲ್ಲಿ ಇವತ್ತೇನು ನಮ್ಮ ಎಸ್ ಸಿ ಎಸ್ ಸಿ ನೌಕರ ಸಂಘ ಇದೆ ನಿರಂತರೈ ಮಾಡ್ತಾ ಈ ಎಷ್ಟು ವಿಚಾರಗಳನ್ನ ಹೇಳ್ದು ಇದಕ್ಕಿಂತ ಹೆಚ್ಚು ವಿಷಯಗಳ ಆಧಾರಿತವಾಗಿ ಪ್ರತಿ ವರ್ಷನು ಒಂದೊಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ನಿರಂತರವಾಗಿ ಸಾರಿಗೆ ನೌಕರನ್ನ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಾ ಬಂದ ಹಾಗಾಗಿ ಇವತ್ತು ಸುಮಾರು ನೌಕರರು ಇನ್ನೂ ಒಂದಷ್ಟು ಜನ ನೌಕರು ಹಾಗೆ ಕೇಳೋದ್ರ ಮೇಲೆ ಇದ್ದಾರೆ ಅವ್ರು ಅಂಕ ಬಿಟ್ಟಿದ್ದಾರೆ ನಾನು ಓದಿರೋ ಕಾರಣಕ್ಕೆ ಕೆಲಸ ತಗೊಂಡು ಇಲಾಖೆ ಒಳಗಡೆ ಬಂದಿದ್ದೀನಿ ಇಲ್ಲಿ ಸಂಬಳ ತಕೊಂಡ್ರೆ ನನ್ನ ನಿರ್ತಿ ಮಕ್ಕಳಿಗೆ ಅಷ್ಟೇ ಮೀಸಲು ಇನ್ ಅಲ್ಲ ಈ ಪಾಲು ಅಂತ ಅನ್ಕೊಂಡಿದ್ದಾರೆ ನಿಜವಾಗ್ಲೂ ಕೂಡ ಭ್ರಮಣ ಬದುಕ್ತಾ ಇದ್ದಾರೆ ಇವತ್ತು ಐ ಎ ಎಸ್ ಆಫೀಸರ್ ಆದ್ರೂ ಕೂಡ ಅವನು ಜಾತಿ ಅನ್ನೋ ಕಾರಣಕ್ಕೆ ಒಂದು ಊರು ಒಳಗಡೆ ಬಿಟ್ಟುಕೊಳ್ತಾ ಇಲ್ಲ ಅಂತಕ್ಕಂಥ ಪರಿಜ್ಞಾನ ನಮ್ಮವ್ರಿಗೆ ಇರ್ಬೇಕಾಗುತ್ತೆ ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ ಚಾಮರಾಜನಗರದಲ್ಲಿ ಇವತ್ತು ಒಬ್ಬ ಮಹಿಳೆ ಅಡಿಗೆ ಕೆಲಸ ಮಾಡ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಬಹಿಷ್ಕಾರ ಮಾಡ್ತಾರೆ ಶಾಲೆಯಿಂದ ಮಕ್ಕಳು ಬಿಡಿಸ್ತಾರೆ ಅಂದ್ರೆ ನಾವು ಯಾವ ಕಾಲದಲ್ಲಿ ಇದ್ದೀವಿ ನಿಜವಾಗ್ಲೂ ನಾವೇನು ಹೋಗಿ ಸೇರ್ಕೊಂಡ್ಬಿಟ್ಟಿದೀವ ಅನ್ನೋ ಭ್ರಮೆಯಿಂದ ದಯಮಾಡಿ ನಮ್ಮೆಲ್ಲ ನೌಕರು ಹೊರಗಡೆ ಬರಬೇಕು ಇವತ್ತು ಯಾರ್ಯಾರು ಮೀಸಲಾತಿಯ ಫಲಾನುಭವಿಗಳಿದ್ದೀರೋ ಎಲ್ಲರೂ ಕೂಡ ನೀವು ತಗೊಂಡಿರ್ತಕ್ಕಂಥ ಪಿಕ್ಸೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಪಿಕ್ಸೆ ನಿಮ್ಮಪ್ಪ ಮಾಡಿರೋ ಪಾಪನೂ ಅಲ್ಲ ನೀವ್ ಮಾಡಿರೋ ಪುಣ್ಯನೂ ಅಲ್ಲ ನಿಮ್ ಮುರ್ತಾತಿ ಸಂಪರ್ಕ ಮಾಡಿರ್ತಕ್ಕಂಥ ಯಾವುದೇ ಆಸ್ತಿನೂ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೋಸ್ಕರ ತನ್ನ ಹೆಂಡತಿ ಮಕ್ಕಳು ಎಲ್ಲವನ್ನು ಕೂಡ ತ್ಯಾಗ ಮಾಡಿ ತಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದಾರೆ ಹೆಂಡತಿನ ಕಳ್ಕೊಂಡಿದ್ದಾರೆ ಅಪ್ಪ ಅಪ್ಪನ್ನು ಕೂಡ ಆರೋಗ್ಯ ಅರಿಗು ನೋಡ್ಕೊಳಕಂತ ಸ್ಥಿತಿನಲ್ಲಿ ಕೊನೆಗೆ ತನ್ನ ಆರೋಗ್ಯವನ್ನ ತಾನು ಕಾಪಾಡ್ಕೊಳ್ಳಕ್ ಆಗದೆ ಇರತಕ್ಕಂತ ಸಂದೃಪ್ತ ಸ್ಥಿತಿನಲ್ಲಿ ಇವತ್ತು ಇಡೀ ಭಾರತದ ಪ್ರತಿಯೊಬ್ಬರಿಗೂ ಕೂಡ ಸರಿಸಮಾನ ಬದುಕಲಿಕ್ಕೆ ಬೇಕಾದಂತ ಅವಕಾಶಗಳನ್ನ ದಕ್ಕಿಸ್ಕೊಟ್ಟಿದಾರಲ್ಲ ಆ ಪಾಪವನ್ನ ಆ ಪುಣ್ಯವನ್ನ ಎಲ್ಲವನ್ನೂ ಕೂಡ ಈ ನಮ್ಮ ಪುಣ್ಯ ಪಡೆದಂತ ಸಂದರ್ಭದಲ್ಲಿ ನಮ್ಮ ಜೀವಿತ ಅವಧಿಯಲ್ಲಿ ಅದೆಲ್ಲವನ್ನು ಕೂಡ ನಾವು ತೀರಿಸ್ತಿಲ್ಲ ಅಂದ್ರೆ ನಿಜವಾಗ್ಲು ಪಾಪ ಪುಣ್ಯ ಅಂತ ಏನಾದ್ರೂ ಇದ್ರೆ ನರ್ಕ ಮತ್ತೆ ಇನ್ನೊಂದು ಬಾರಿ ಈ ಒಂದು ಮನುಷ್ಯ ಜನ್ಮವನ್ನ ತಾಳಲ್ಲ ಯಾಕೆಷ್ಟೋ ನಿಷ್ಠೂರವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮೆಲ್ಲ ನೌಕರು ಕೂಡ ಅಷ್ಟು ನಿಜವಾಗ್ಲು ಸ್ವಾರ್ಥಿಗಳಾಗಿದ್ದಾರೆ ಇವತ್ತು ಇಲಾಖೆ ಒಳಗಡೆ ಮಂಡ್ಯದಲ್ಲಿ ಸುಮಾರು ಒಂದು ನಾನೂರ ಐವತ್ತರಿಂದ ಐನೂರು ಜನ ಎಸ್ ಸಿ ಎಸ್ ಟಿ ಎಂಪ್ಲಾಯೀಸ್ ಇದಾರೆ ಆದ್ರೆ ಅಂಬೇಡ್ಕರ್ ವಿಚಾರ ಅಂತ ಬಂದಾಗ ಮುಖ ತುರ್ಸ್ಕೊಂಡು ಹೋಗೋದಿದೆ ಬದಲಾವಣೆ ಆಗಿದೆ ಇಲ್ಲ ಅಂತಲ್ಲ ಆದ್ರೆ ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ನೌಕರರಿಗೆ ಎಷ್ಟು ಅವಕಾಶಗಳಿದೆಯೋ ಎಷ್ಟು ಸವಲತ್ತುಗಳಿದೆಯೋ ಆ ಎಲ್ಲಾ ಸವಲತ್ತುಗಳು ಎಲ್ಲಾ ನೌಕರಿಗೂ ಇರುತ್ತೆ ಇವರು ಮಾತ್ರ ಯಾಕೆ ಮಾಡ್ಬೇಕು ಬೇರೆ ಯಾಕೆ ಮಾಡ್ಬಾರ್ದು ಈ ನಿಟ್ಟಿನಲ್ಲಿ ನಿಜವಾಗ್ಲು ನಾವೆಲ್ಲ ಜಾಗೃತರಾಗ್ಲಿಲ್ಲ ಅಂತಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲೋ ತಿಂಗಳುಗಳಲ್ಲ ವರ್ಷಗಳಲ್ಲೋ ನಾನ್ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾ ಇದಾರಲ್ಲ ಆ ತರದ್ ಏನಾದ್ರೂ ಸಂದರ್ಭಗಳು ಅಂದ್ರೆ ನಿಮ್ ಯೋಗ್ಯತೆಗಳೆಲ್ಲವೂ ಕೂಡ ಇವತ್ತೇನು ಅಡ್ಗೆ ಮಾಡೋ ಅಡುಗೆ ಆಗಿದೆಯಲ್ಲ ಅದೇ ಸ್ಥಿತಿಗೆ ನಾವೆಲ್ಲರೂ ಬಂದ್ ನಿಂತ್ಕೀವಿ ಅವಾಗ ನಿಮ್ ಪರ್ವ ನಿತ್ಕೊಳ್ಳಿ ಯಾವನ್ನೂ ಬರಲ್ಲ ನೀವ್ ಯಾರ್ಯಾರು ಆಫೀಸರ್ಸ್ ಇದ್ರಿ ನಿಮ್ ಪರವಾಗಿ ಯಾವ ನಿಂತ್ಕೊಳ್ಳಲ್ಲ ಮನೇದ್ ಬರ್ತಕ್ಕಂಥವ್ರು ಇದೇ ನಿಮ್ಮ ಹಳ್ಳಿಗಾಡ್ನಲ್ಲಿ ಇವತ್ತು ಒಂದೊತ್ತು ಊಟಕ್ಕೆ ಕಷ್ಟ ಪಡ್ತಾ ಇದಾರಲ್ಲ ಅವ್ರು ಮಾತ್ರ ನಿಮ್ ಪರವಾಗಿ ಬಂದಿ ಹೋರಾಟ ಮಾಡ್ಲಿಕ್ ಸಾಧ್ಯ ನಿಮ್ ಗನ್ನೇ ಆದ್ರೆ ನಿಮ್ ಪರವಾಗಿ ನಿಂತ್ಕೊಳ್ಳೋಕ್ ಸಾಧ್ಯ ಇವತ್ತು ಬಡ್ತಿ ಮೀಸಲಾತಿ ಹೋರಾಟ ಆದಂತ ಸಂದರ್ಭದಲ್ಲಿ ನಮ್ಗೆ ಬಡ್ತಿ ಸಿಗ್ಲಿಲ್ಲ ಅಂತ ಬಡದಾಡ್ತಾ ಇದ್ರಲ್ಲ ಅವಾಗ ನಿಮ್ ಪರವಾಗಿ ನಿಂತ್ಕೊಂಡು ಬೀದಿಗಳಿಗೆ ಹೋರಾಟ ಮಾಡಿದ್ರು ನೀವು ಎಂಪ್ಲಾಯ್ಸ್ ಅಲ್ಲ ಎಂಪ್ಲಾಯ್ಸ್ ಮಕ್ಕಳಲ್ಲ ಎಂಪ್ಲಾಯ್ಸ್ ಜಟ್ಟಿ ಅಲ್ಲ ಎಲ್ಲ ಐ ತಗೊಂಡು ಕೂಡ ಹೆಸರು ಮದ್ ಮನೇದ್ ಮಂಗಿದ್ರಿ ನಿಮ್ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ದಾರೆ ಯಾರು ಗೊತ್ತಿಲ್ರಿ ಇದೆ ಈ ಸಮುದಾಯದ ಹೆಸರು ಹೇಳ್ಕೊಂಡು ಬಿಚ್ಚೆ ತಿಂತರಲ್ಲ ಅವ್ರು ಬಂದು ನಮ್ ಪರವಾಗಿ ತೀರ್ಸ್ ಅಂದ್ರೆ ಸೊಸೈಟಿ ಮಾಡ್ಲಿಲ್ಲ ಅಂತಂದ್ರೆ ಯಾವ ಪುರುಸಾರ್ಥಕ್ಕೋಸ್ಕರ ನೀವು ಬಾಬಾ ಸಾಹೇಬ್ ಹೆಸರು ಹೇಳ್ತೀರಿ ದಯ ಮಾಡಿ ರಿಕ್ವೆಸ್ಟ್ ಮಾಡ್ತಾ ಇದೀನಿ ಬಂದವರೇ ನಮ್ಮ ಸುಧಾನ್ ಸರ್ ಅವರ ಆತ್ಮೀಯರು ರವೀಂದ್ರ ಸರ್ ಬಂದಿದ್ದಾರೆ ದಯ ಮಾಡಿ ನಾವು ವೇದಿಕೆ ಮೇಲೆ ಬರ್ಬೇಕು ಬನ್ನಿ ಸರ್ ಪ್ಲೀಸ್ ಬನ್ನಿ ಜನ ಅಸೆಂಬ್ಲಿನಲ್ಲಿ ಇದ್ರೆ ನಮ್ಮ ಸಮಸ್ಯೆ ಬಗೆಹರಕ್ಕೆ ಸಾಧ್ಯ ಆಗುತ್ತೆ ನರೇಂದ್ರ ಸ್ವಾಮಿ ಅವರು ಒಬ್ಬರು ಅಸೆಂಬ್ಲಿನಲ್ಲಿ ಮಾತಾಡಿದ್ರೆ ನಮ್ಮ ಸಮಸ್ಯೆ ಬಗೆಹರಲ್ಲ ಆ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡೋದ್ರ ಮೂಲಕ ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ದಲಿತರು ಎಂ ಆಗ್ಬೇಕನ್ನೋದನ್ನ ನಾವು ಒಕ್ಕರ್ನಿಂದ ದನಿ ಎತ್ತಕ್ಕಂಥ ಕೆಲಸ ಮಾಡೋದ್ರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಗೆ ನಾವು ಕೊಡ್ತಕ್ಕಂಥ ಒಂದು ಗೌರವ ಅವ್ರಿಗೆ ಸಲ್ಲಿಸ್ತಕ್ಕಂಥ ಒಂದು ಏನು ಅರ್ಪಣೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಎಲ್ಲ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ಲ ಮುಖಂಡಗಳಿಗೆ ಮತ್ತು ಇಲ್ಲಿ ಬಂದಿರತಕ್ಕಂಥ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಅನಂತ ಅನಂತ ಬಿವಿ ನನ್ನ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತಾನೆ ಜೈ ದೇವ್ ಜೈಕೃಷ್ಣ